ನಾನು ಹೇಳಿದ್ನಲ್ಲ ಕನ್ನಡದಲ್ಲಿ ವ್ಲಾಗ್ ಮಾಡ್ತೇನೆ ಅಂತ, ಅದಕ್ಕೆ ಕನ್ನಡದಲ್ಲಿ ಮಾಡ್ತಾ ಇದ್ದೇನೆ.
ಏ, ಕನ್ನಡದಲ್ಲಿ ಬೇಡ, ತುಳು.
ಇವಾಗ ತುಂಬ ದೂರ ಏನಿಲ್ಲ, ನಮ್ಮ ಮನೆಯಿಂದ ಸ್ವಲ್ಪ ಹತ್ರನೇ. ಅದಕ್ಕೆ ಆದರೆ ಬೆಕ್ಕಿಗೆ ಅವನಂದ್ರೆ ಇಷ್ಟ ಇಲ್ಲ.
ಬಾಬಾ ಬಾಬಾ ಭಕ್ತರ ಪ್ರಿಯ ಶ್ರೀನಿವಾಸ ವಾಕುಲಾಲಿಸೆನ್ನೊಡೆಯ ಗೋಪಾಲ ವಿಠಲ.
ಡೈಲಿ ಮಾತಾಡೋದು ತುಳು ಅಲ್ಲ, ನಾವು ಮನೆಯಲ್ಲೆಲ್ಲ ಮಾತಾಡೋದು ತುಳುವೆ.
ನಾನು ಹೇಳುದು ಇವೆಲ್ಲ ತುಳು ಇದ್ದು ಮಾಡ್ಬೇಕು, ನಂಗೆ ತುಳು ಸರಿ ಅರ್ಥ ಆಗುದು.
ಹಾಂ ಹಾಂ
ಯಾನ್ ಇತ್ತೆ ಎನ್ನ ಚಹಾ ಪೂರ ಪರ್ದಾಂಡ್, ನನ್ನ ಬೇಲೆಗ್ ಪಿದಾಡ್ನು ಆತ್ನೇಟ. ಬಾಯ್ ಬಾಯ್ ಪಿರ bye.
Hi friends, welcome back to my YouTube channel. ಇವತ್ತು ನಾನು ಕನ್ನಡದಲ್ಲಿ ವ್ಲಾಗ್ ಮಾಡ್ತಾ ಇದ್ದೇನೆ. ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೇನೆ ಅಂತ ಅಂದರೆ, ಇವತ್ತು ನಾನು ಚಿಕ್ಕಪ್ಪನ ಮನೆಗೆ ಹೋಗ್ತಾ ಇದ್ದೇನೆ.
ಬ್ಯಾಕ್.
ಹಾಯ್ ಗಾಯ್ಸ್, ನಾವಿವತ್ತು
ಬೆಂಗಳೂರಿಗೆಲ್ಲ ಚಿಕ್ಕಪ್ಪನ ಮನೆ.
ನಾನಿವತ್ತು ಕನ್ನಡದಲ್ಲಿ ವ್ಲಾಗ್ ಮಾಡ್ತಾ ಇದ್ದೇನೆ. ನಾನು ಹೇಳಿದ್ನಲ್ಲ ನಿಮಗೆಲ್ಲ ಕನ್ನಡದಲ್ಲಿ ವ್ಲಾಗ್ ಮಾಡ್ತೇನೆ ಅಂತ, ಅದಕ್ಕೆ ಇವತ್ತು ಮಾಡ್ತಾ. Hi guys, welcome back to my YouTube channel. ನಾನಿವತ್ತು ಕನ್ನಡದಲ್ಲಿ ವ್ಲಾಗ್ ಮಾಡ್ತಾ ಇದ್ದೇನೆ. ಇವತ್ತು ನಾನು ಹೇಳಿದ್ನಲ್ಲ ಕನ್ನಡದಲ್ಲಿ ವ್ಲಾಗ್ ಮಾಡ್ತೇನೆ ಅಂತ, ಅದಕ್ಕೆ ಕನ್ನಡದಲ್ಲಿ ಮಾಡ್ತಾ ಇದ್ದೇನೆ.
ಏ, ಕನ್ನಡದಲ್ಲಿ ಬೇಡ, ತುಳುವಲ್ಲಿ ಚಂದಕ್ಕೆ.
ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂದರೆ, ನನ್ನ ಚಿಕ್ಕಪ್ಪನ ಮಗಳಿದ್ದಾಳಲ್ಲ ತ್ರಿಷಾ ಅಂತ, ನೀವು ನೋಡಿರ್ಬೋದು, ಅವಳ ಮನೆಗೆ ಹೋಗ್ತಾ ಇದ್ದೇವೆ.
ಏ, ನಂಗೆ ಮನಸ್ಸು ಬರ್ತಿದ್ದಿದ್ದು.
ಹಾಗೆ ನಾನಿಲ್ಲಿ ವ್ಲಾಗ್ ಮಾಡ್ತಾ ಇದ್ದೇನೆ.
ಏ, ನಡತ್ತುಂಡು ಅರ್ಪರ್ದು ಸಾರದ ಇಸ್ಕೊಂಡಿರ್ದು
ನೋಡಿ ಗೈಸ್, ಇಲ್ಲಿ ಪ್ಲೇಸ್ ಎಷ್ಟು ಚಂದ ಉಂಟಲ್ಲ, ಇಲ್ಲಿ ತಂಪಾಗ್ತದೆ. ನಮ್ಮ ಮನೆ ಹತ್ರ ಎಲ್ಲ ಬಿಸಿ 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 ಬಿಸಿಲು. ಮತ್ತೆ ಎಂತಂದ್ರೆ ತ್ರಿಷಾ ಮೊನ್ನೆ ಬಂದಿದ್ದಾಳೆ, ನಮಗೆ ಬೋರ್ ಆಗ್ತದಲ್ಲ ಮನೆಯಲ್ಲಿ, ಅದಕ್ಕೆ ನಾವು ಅವಳೊಟ್ಟಿಗೆ ಬಂದದ್ದು.
ಸ್ವಕ್ಕಡೆ.
ತುಂಬ ದೂರ ಏನಿಲ್ಲ, ನಮ್ಮ ಮನೆಯಿಂದ ಸ್ವಲ್ಪ ಹತ್ರನೇ, ಅದಕ್ಕೋಸ್ಕರ ನಾವು ಬಂದದ್ದು. ನಾವು ಸಂಜೆ ಹೋಗ್ತೇವೆ ಮತ್ತೆ ನಮ್ಮ ಮನೆಗೆ. ಇವಾಗ ಸುಸ್ತಾಗಿ ಹೋಯ್ತು, ನಡ್ಕೊಂಡು ಬಂದದ್ದು ನಾವು, ಗಾಡಿ ಸಿಗಲಿಲ್ಲ. ಹಾಗೆ ಮತ್ತೆ ನಾನು ಸಿಗ್ತೇನೆ ನಿಮಗೆ, ಅಲ್ಲಿ ತನಕ ಬಾಯ್ ಬಾಯ್.
ಇದು ನನ್ನ ಚಿಕ್ಕಪ್ಪನ ಮನೆ ಹತ್ರ ಒಂದು ಪ್ಲೇಸ್. ಈ ಪ್ಲೇಸ್ಗೆ ನಾವು ಲಾಸ್ಟ್ ಟೈಮ್ ಮಳೆಗಾಲದ ಟೈಮಲ್ಲಿ ಬಂದಿದ್ವಿ. ಸೂಪರ್ ಇತ್ತು, ಗ್ರೀನರಿ ಆಗಿ. ಇವಾಗ ಈ ಬೇಸಿಗೆ ಕಾಲದಲ್ಲಿ ಕೂಡ ಅಷ್ಟೇ ಸೂಪರ್ ಆಗಿತ್ತು ಈ ಪ್ಲೇಸ್. ಮತ್ತು ಇದು ಜಂಬು ನೇರಳೆ, ನನ್ನ ಚಿಕ್ಕಪ್ಪನ ಮನೆಯಲ್ಲಿ ಆಗುತ್ತೆ ಇದು ಜಂಬು ನೇರಳೆ. ತುಂಬ ಇತ್ತು, ನಾನು ಸ್ವಲ್ಪ ಕೊಯ್ದು ಇಟ್ಟಿದ್ದೆ. ಆದರೆ ಬರುವಾಗ ಅದನ್ನು ತರಲಿಕ್ಕೆ ನನಗೆ ನೆನಪೇ ಆಗಲಿಲ್ಲ ಮನೆಗೆ ಬರುವಾಗ. ನೋಡಿ, ತುಂಬ ಆಗುತ್ತೆ, ಒಳ್ಳೆದಿದೆ, ಟೇಸ್ಟ್ ಇದೆ.
Much, much, much later.
Hi guys, ನಾವು ಇವಾಗ ಮನೆಗೆ ಬಂದದ್ದಷ್ಟೇ. ನಾನು ಅಲ್ಲಿ ವ್ಲಾಗ್ ಮಾಡ್ಲಿಕ್ಕೆ ಆಗಲಿಲ್ಲ, ನನಗೆ ಕಂಟಿನ್ಯೂ ಮಾಡ್ಲಿಕ್ಕೆ ಆಗಲಿಲ್ಲ. ನಾವು ಮಧ್ಯಾಹ್ನ ಊಟ ಮಾಡಿ ಮತ್ತೆ ಮಲಗಿದವರು ಎದ್ದದ್ದೇ ಸಂಜೆ. ಸಂಜೆ ಕಾಫಿ ಕುಡಿದು ಮತ್ತೆ ರಿಟರ್ನ್ ಬಂದದ್ದು ನಾವು ಮನೆಗೆ. ಇವನ್ ನೋಡಿ ಇಲ್ಲಿದ್ದಾನೆ, ಬೆಕ್ಕತ್ರ ಆಟ ಆಡ್ತಾ ಇದ್ದಾನೆ.
ನಂಗೆ ಬೆಕ್ಕಂದ್ರೆ.
ಇಷ್ಟ ಸುಮ್ಮನೆ.
ಬೆಕ್ಕಂದ್ರೆ ಇಷ್ಟ ಅವನಿಗೆ, ಆದ್ರೆ ಬೆಕ್ಕಿಗೆ ಅವನಂದ್ರೆ ಇಷ್ಟ ಇಲ್ಲ. <laughs> ಹೌದು, ಅವನನ್ನು ಕಂಡ್ರೆ ಆಗುದಿಲ್ಲ ಬೆಕ್ಕಿಗೆ.
ಗೊಬ್ಬರ ಅದು ಗೊಬ್ಬರ ಗೊಬ್ಬರ.
ಬೆಕ್ಕು ಅವನ ಕೈಗೆ ಹೋಗುವಾಗ ಕೂಗ್ತದೆ, ಇದು ಪರಚಿ ಎಲ್ಲ ಬರ್ತದೆ ಅವನಿಗೆ, ಪರಚಿ ಹಾರಿ ಹೋಗ್ತದೆ ಅವನ ಕೈಯಿಂದ. ಆ, ಇದು ಸ್ವಲ್ಪ ಪಾಪ ಉಂಟಲ್ಲ ಈ ಬೆಕ್ಕು, ಅದಕ್ಕೆ ಇದು ಕೂತಿದೆ. ಇನ್ನೊಂದಾದ್ರೆ ಇವನ ಹತ್ರನೇ ಹೋಗುದಿಲ್ಲ. ಹಾಗೆ ಆ, ಹಾಗೆ ನಾವು ಬಂದದಷ್ಟೇ, ವ್ಲಾಗ್ ಕಂಟಿನ್ಯೂ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅದಕ್ಕೆ ಇವಾಗ ಇಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೇವೆ. ಆ, ನಾನು ಇವನ ಹತ್ರ ಹೇಳುದು ವ್ಲಾಗಲ್ಲಿ ಎಂತಾದ್ರೂ ಮಾತಾಡು ಅಂತ, ಅವನು ಮಾತಾಡೋದೇ ಇಲ್ಲ.
ಆ ಯಾ ಪದ್ಯ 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 ಪದ್ಯ.
ಕನ್ನಡದಲ್ಲಿ ಹೇಳ್ಬೇಕು, ಇದು ಕನ್ನಡ ವ್ಲಾಗ್ ಅಲ್ಲ. ಈಚೆ ಬಾ.
ನಂಗೆ ತುಳು ನಂಗೆ ತುಳು ಹೇಳಿ ಹೇಳಿ ತುಳುವೇ ಅಭ್ಯಾಸ ಆಗಿ ಹೋಗಿದೆ.
ಹ್ಮ್, ಎಂತಾದ್ರೂ ಮಾತಾಡು.
ಹಾಡು.
ಹಾಡು ಹಾಡು ಹಾಡ್ತಾನೆ ಇವನು, ಚಂದ ಹಾಡು ಹಾಡ್ತಾನೆ. ಇವನ ಹತ್ರ ಒಂದು ಹಾಡು ಹೇಳಿಸುವ ನಾವು.
ತುಳು.
ಹಾ, ತುಳು ಬೇಡ, ಕನ್ನಡ ಹಾಡು ಹಾಡು.
ಕನ್ನಡ. ಕನ್ನಡ.
ಬಾರಯ್ಯ ಬಾಬಾ, ಈಚೆ ಬಾ, ಕೆಳಗೆ ಬಾ.
ಅವು ತಪ್ಪು ಮಾಡದವರು.
ಅದು ಬೇಡ, ಅದೆಲ್ಲ ಬೇಡ, ಇದೇ ಹೇಳು ವಾರಿಜ. ಈಚೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ,
ವಾರಿ ಜಲಯ ಪವನಿರು ಪಂತ ತುಳು.
ಹೇಳು ಏನಾಗುದಿಲ್ಲ.
ವಾರಿ ಜಲಯ ಪತೆ ವಾರಿ ಜನಾಭನೆ ವಾರಿಜ ಭವಪಿತ ವಾರಿಜ ನೇತ್ರನೆ ವಾರಿಜ ಮಿತ್ರ ಅಪಾರ ಪ್ರಭಾವನೆ ವಾರಿಜ ಜಾಂಡದ ಕಾರಣ ದೊರೆಯೇ ಬಾರಯ್ಯ ಬಾಬಾ ಬಕುತರ ಪ್ರಿಯ ಶ್ರೀನಿವಾಸರಾಯ. ವಾರಿಜಲಯ ಪತೆ ವಾರಿಜನಾಭನೆ ವಾರಿಜ ಭವಪಿತ ವಾರಿಜ ನೇತ್ರನೆ ವಾರಿಜ ಮಿತ್ರ ಪಾರ ಪ್ರಭಾವನೆ ವಾರಿಜ ಜಾಂಡದ ಕಾರಣ ದೊರೆಯೇ ಬಾರಯ್ಯ ಬಾಬಾ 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 ಬಕುತರ ಪ್ರಿಯ ಶ್ರೀನಿವಾಸರಾಯ ಬಕುತರ ಪ್ರಿಯ ಶ್ರೀನಿವಾಸರಾಯ. ಮಾರ ಜನಕ ಮುಕುತಾರುಡೆ ದೇವಯ್ಯ ಜಿಯ ಬಾರಯ್ಯ ಬಾಬಾ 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 ಬಕುತರ ಪ್ರಿಯ ಶ್ರೀನಿವಾಸರಾಯ ಬಕುತರ ಪ್ರಿಯ ಶ್ರೀನಿವಾಸರಾಯ. ಸಂದ ಓವೇರಿ ಪಾಪ ರಂಗ ದೇವೋ ತುಂಗಟ್ ನಂದ ನಂದನ ಹರಿಮಗ ಭಂಗ ಕರುಣಾಪಾಂಗ ಸಿಂಧು ಶಯನ ಸುಂದರಾಗ ಏನಾರ ಸಿಂಗ ಆ ಆ ಆ ಆ ಆ ಕಂದ ವಿರಂಜು ನನ್ ಅಗಣಿತ ಮುನಿಗಳು ನಗ ಕಂದ ವಿರಂಜು ನಂದಿವಾನ ಮರೇಂದ್ರ ಸನಕಾಸ ನಂದನಾದಿ ಮುದಿ ವೃಂದನೆಂದು ಬಂದು ದಿಮ್ ದಿಮ್ ದಿಮಿಕೆದು ಮುದಾಡಲು ಆನಂದ ದಿಮನಕ್ಕೆ ಬಾರಯ್ಯ ಬಾಬಾ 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 ಬಕುತರ ಪ್ರಿಯ ಶ್ರೀನಿವಾಸರಾಯ. ಜಗಜ್ಜನ್ಮಧಿಕತ ಗೋವಿಂದ ಉದರದಿ ಲೋಕ ಲಘುವಾಗಿ ಜರಿಸಿದ ಮುಕುಂದ ಭಕ್ತರ ಮನಕೆ ಜಗಜ ಈ ಸೂತ ಆನಂದ ಈಗ ಮಾವಲಿಯಿಂದ. ಕಂದ ಅಗಣಿತ ಮುನಿಗಳು ನಗ ಕಕಮುಗ ಶಶಿ ಗಗನ ರಾಜ್ಯರು ಸೊಗಸಕ್ಕೆ ಬಗೆ ಬಗೆ ಬೊಗಳು ತಲೆ ಮಗ ಜಿಗಿ ಜಿಗಿದಾಡಲು ಉಗುಳು ನಗೆಯ ಮಗ ಉರಗಿಗಿರಿಯ ಸವಾರಯ್ಯ ಬಾಬಾ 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 ಬಾ ಭಕ್ತರ ಪ್ರಿಯ ಶ್ರೀನಿವಾಸರಾಯ ಏ ಶ್ರೀನಿವಾಸರಾಯ. ತಡ ಮಾಡಬೇಡವೋ ಏನಲ್ಲ ವಾಕುಲಾಲಿಸೆನ್ನೊಡೆಯ ಗೋಪಾಲ ವಿಠಲ ದೇವ ಪರ ಕುವಡೀಡು ಭಕ್ತ ವತ್ಸರ ಶ್ರೀಲಕುಮಿನಲ್ಲ. ಕಂದ ವಿರಂಜು ನಂದಿವನ ಮರೇದ್ರ ಸನಕಾಸ ನಂದನಾದಿ ಮುದಿ ವೃಂದನೆಂದು ಬಂದು ದಿಮ್ ದಿಮ್ ದಿಮಿಕೆದು ಮುದಾಡಲು ಆನಂದದಿ ಮನಕೆ ಬಾರಯ್ಯ ಬಾಬಾ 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 ಭಕ್ತರ ಪ್ರಿಯ ಶ್ರೀನಿವಾಸರಾಯ ಏ ಶ್ರೀನಿವಾಸರಾಯ ಏ ಶ್ರೀನಿವಾಸರಾಯ ಏ ಶ್ರೀನಿವಾಸರಾಯ.
Clap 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 clap. ಚಂದ ಹಾಡ್ತಾನಲ್ಲ ಇವನು. ಇವನು ಸಿಂಗರ್ ಅಲ್ಲ, ಕ್ಲಾಸಿಗೇನು ಹೋಗುದಿಲ್ಲ, ಆದರೆ ಒಳ್ಳೆ ಒಳ್ಳೆ ಭಜನೆ ಎಲ್ಲ ತುಂಬ ಚಂದ ಹಾಡ್ತಾನೆ ಇವನು. ಮತ್ತು ನಾನು ಕನ್ನಡದಲ್ಲಿ ವ್ಲಾಗ್ ಮಾಡಲಿಕ್ಕೆ ರೀಸನ್ ಏನಂದರೆ, ನಾನು ಲಾಸ್ಟ್ ಟೈಮ್ ಪೋಸ್ಟ್ ಹಾಕಿದ್ದೆ ಕನ್ನಡದಲ್ಲಿ ಮಾಡಬೇಕಾ ಬೇಡವಾ ಅಂತ ನೆಕ್ಸ್ಟ್ ವ್ಲಾಗ್. ಕೆಲವರು ಹೆಚ್ಚಿನವರು ಮಾಡಿ ಅಂತ ಹೇಳಿದ್ದಾರೆ. ನಾವು ತುಳುನಾಡಲ್ಲಿರೋದು, ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ ನಾನು ಹೇಳೋದು. ಯಾಕಂದರೆ ನನ್ನ ವೀಡಿಯೋಸ್ ಕನ್ನಡದವರು ಸಹ ನೋಡ್ತಾರೆ, ಅಂದರೆ ಸಬ್ಸ್ಕ್ರೈಬರ್ ಇದ್ದಾರೆ ನನಗೆ ಕನ್ನಡದವರು ಸಹ. ತುಳು ಬರಲ್ಲ ಕೆಲವರಿಗೆ, ಕೆಲವರು ಕಮೆಂಟ್ ಮಾಡಿ ಹೇಳ್ತಾರೆ ಕನ್ನಡದಲ್ಲಿ ಮಾಡಿ ಅರ್ಥ ಆಗೋದಿಲ್ಲ ಅಂತ. ಅದಕ್ಕೋಸ್ಕರ ನಾನು ಮಾಡಿದ್ದು. ಅಂದರೆ ನಾವಿಲ್ಲಿ ತುಳುವೇ ನಮ್ಮದು ಲ್ಯಾಂಗ್ವೇಜ್ ಆಗಿರೋದ್ರಿಂದ ನಾವು ತುಳುವೇ ಮಾತಾಡೋದು. ಕನ್ನಡ ಮಾತಾ ಮಾತಾಡ್ತೇವೆ, ಆದರೆ ಡೈಲಿ ಮಾತಾಡೋದು ತುಳು ಅಲ್ಲ, ನಾವು ಮನೆಯಲ್ಲೆಲ್ಲ ಮಾತಾಡೋದು ತುಳುವೇ. ಹಾಗಾಗಿ ನಾನು ತುಳುವಲ್ಲೇ ವ್ಲಾಗ್ ಮಾಡೋದು, ನನಗೆ ಅದು ಮಾತಾಡಲಿಕ್ಕೆ ಕರೆಕ್ಟಾಗಿ ಬರ್ತದೆ. ಅಂದರೆ ಕನ್ನಡ ಸಹ ಬರ್ತದೆ, ಬರೋದಿಲ್ಲ ಅಂತಲ್ಲ. ನಮ್ಮದು ಮಂಗಳೂರು ಕನ್ನಡ ಬೇರೆ ರೀತಿ ಇರ್ತದೆ. ನೀವು ಬ್ಯಾಂಗ್ಳೂರಲ್ಲಿರುವವರೆಲ್ಲ ನೋಡ್ತೀರಿ ನನ್ನ ವೀಡಿಯೋಸ್, ನಿಮ್ಮದೆಲ್ಲ ಕನ್ನಡ ಬೇರೆ ರೀತಿ ಇರ್ತದೆ, ನಮ್ಮದು ಕನ್ನಡನೇ ಬೇರೆ. ಅದು ನಿಮಗೆ ಅರ್ಥ ಆಗುತ್ತಾ ಇಲ್ವಾ ಗೊತ್ತಾಗ್ತಾ ಇಲ್ಲ ನನಗೆ. ಅದಕ್ಕೋಸ್ಕರ ನಾನು ಕನ್ನಡದಲ್ಲಿ ವ್ಲಾಗ್ ಮಾಡಲಿಲ್ಲ. ಇಲ್ಲಾಂದರೆ ನಾನು ಸ್ಟಾರ್ಟಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡುವಾಗಲೇ ಕನ್ನಡದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಮತ್ತೆ ಬೇಡ ಅಂತ ಆಯಿತು, ತುಳುವಲ್ಲೇ ಮಾಡುವ ಅಂತ. ಇದು ತುಳು ಚಾನೆಲ್ ನಂದು ತುಂಬ ಗ್ರೋ ಆದರೆ, ಇನ್ನೂ ಸಹ ತುಂಬ ತುಂಬ ಗ್ರೋ ಆದರೆ ಮತ್ತೆ ನೆಕ್ಸ್ಟ್ ಫ್ಯೂಚರಲ್ಲಿ ನೋಡುವ, ಕನ್ನಡ ಚಾನಲ್ ಸಹ ನಾನು ಕ್ರಿಯೇಟ್ ಮಾಡ್ತೇನೆ. ಫಸ್ಟ್ ಇದೊಂದು ಗ್ರೋ ಆಗಲಿ ಅಂತ ನಾನು ಕಾಯ್ತಾ ಇದ್ದೇನೆ. ಹಾಗೆ
ಇನ್ನು ಎಂತ ಉಂಟಪ್ಪ?
ಮತ್ತೆಂತ ವಿಶೇಷ ಎಂತಿಲ್ಲ.
ಕೆ- ಈಗ ನಾನು ಹೇಳುದು ಇವೆಲ್ಲ ತುಳು ಇದ್ದು ಮಾಡ್ಬೇಕು, ನಂಗೆ ತುಳು ಸರಿ ಅರ್ಥ ಆಗುದು.
ಹಾಂ ಹಾಂ ಇವನು ಹೇಳುದು ತುಳುವಲ್ಲಿ ಮಾಡ್ ಮಾತಾಡು, ಇದೆಂತ ಕನ್ನಡದಲ್ಲಿ ಮಾತಾಡುದು ನೀನು ಅಂತ. ಅದು ನಾವು ಯಾವಾಗಲೂ ಮಾತಾಡುದಿಲ್ಲ ಅಲ್ಲ, ಅದು ಕೇಳಲಿಕ್ಕೆ ಒಂಥರ ಆಗುತ್ತೆ. ನಾವು ಅಂದರೆ ಶಾಲೆಯಲ್ಲೆಲ್ಲ ಇರುವಾಗ ಮಾತಾಡ್ತಿದ್ವಿ, ಕಾಲೇಜಲ್ಲಿರುವಾಗ ಎಲ್ಲ ಲೆಕ್ಚರರ್ಸ್ ಹತ್ರ ಎಲ್ಲ ಕನ್ನಡ ಮಾತಾಡ್ತಿದ್ವಿ. ಮತ್ತು ನಾವು ಫ್ರೆಂಡ್ಸ್ ಎಲ್ಲ ತುಳುವೇ ಮಾತಾಡ್ತಿದ್ದದಲ್ಲ.
ನಾವೆಲ್ಲ.
ಅದು ಇವಾಗ ಕಾಲೇಜೆಲ್ಲ ಆಗಿ ತುಂಬ ವರ್ಷ ಆಯಿತು. ಇವಾಗ ಕನ್ನಡದಲ್ಲಿ ಮಾತಾಡದೆ ಎಷ್ಟೋ ಸಮಯ ಆಗಿದೆ. ಅಂದರೆ ಹೀಗೆ ಮನೆಯಲ್ಲೆಲ್ಲ ಮಾತಾಡೋದೇ ಇಲ್ಲ ನಾವು. ಇದೇ ಫಸ್ಟ್ ಟೈಮ್ ನಾನು ವ್ಲಾಗ್ ಮಾಡ್ತಾ ಇರೋದು ಕನ್ನಡದಲ್ಲಿ. ಮನೆಯಲ್ಲಿ ಕನ್ನಡ ಮಾತಾಡೋದಂದರೆ ಇದೇ ಫಸ್ಟ್ ಟೈಮ್ ಅಂತ ಅನಿಸ್ತದೆ ನನಗೆ. ಹಾಗೆ ಕೆಳಗೆ ಕೂತ್ಕೊ ನೀನು. ಹ್ಞೂ. ಮತ್ತೆ ಏನು ಗೊತ್ತಾ ಗೈಸ್, ಇದು ನಾನು ಇವನಿದಾನಲ್ಲ, ಇವನು ನಾನು ವ್ಲಾಗ್ ಮಾಡೋದನ್ನೆಲ್ಲ ನೋಡ್ತಾನಲ್ಲ, ಇವನು ಇಲ್ಲಿರುವುದಲ್ಲ, ಇವನು ವಿಟ್ಲದಲ್ಲಿ ಶಾಲೆಗೆ ಹೋಗುದು. ಒಂದು ಎರಡನೇ ಕ್ಲಾಸ್ ತನಕ ಇಲ್ಲೇ ನಿಂತಿದ್ದ, ನಮ್ಮ ಮನೆಯಲ್ಲೇ ನಿಂತು ಇಲ್ಲೇ ಶಾಲೆಗೆ ಹೋಗ್ತಿದ್ದದ್ದು. ಇವಾಗ ವಿಟ್ಲದಲ್ಲಿ ಹೋಗುದು ಅವನು. ಅವನ ಅಪ್ಪ ಅಮ್ಮ ಅಲ್ಲೇ ಇರುದು. ಹಾಗೆ ರಜೆಯಲ್ಲಿ ಅವನು ಬಂದದ್ದು ಇಲ್ಲಿಗೆ. ರಜೆಯಲ್ಲಿ ಮೊನ್ನೆ ಬಂದಿದ್ದಾನೆ, ತುಂಬ ದಿನ ಆಯಿತು ಬಂದು. ಹಾಗೆ ಅವನು ವ್ಲಾಗ್ಸ್ ಎಲ್ಲ ನೋಡ್ತಿದ್ದ ಅಲ್ಲಿರುವಾಗ ಸಹ, ಅವನ ಅಪ್ಪನ ಮೊಬೈಲಲ್ಲಿ ನೋಡ್ತಿದ್ದ, ಫೋನಲ್ಲಿ. ಇವಾಗ ಇಲ್ಲಿ ಬಂದಮೇಲೆ ನಾನು ವ್ಲಾಗ್ ಮಾಡೋದನ್ನು ನೋಡ್ತಾನಲ್ಲ, ಹಾಗೆ ಅವನು ನಾನು ಯಾವ ರೀತಿ ಮಾತಾಡ್ತೇನೆ ಅದನ್ನೇ ಕಾಪಿ ಮಾಡ್ತಾನೆ ಸೇಮ್. ನನ್ನ ಎದುರಿಗೆ ಹೇಳ್ತಾನೆ. ನನಗೆ ಫಸ್ಟ್ ಫಸ್ಟಿಗೆ ಕೋಪ ಬರ್ತಿತ್ತು, ನೀನೆಂತ ಹೀಗೆ ಮಾಡೋದು, ನನಗೆ ಮಕ್ಕರ್ ಮಾಡ್ತೀಯ ಹಾಗೆ ಹೀಗೆಲ್ಲ ಹೇಳ್ತಿದ್ದೆ. ಇವಾಗ ನನಗೇನೆ ನೆಗಾಡ್ಲಿಕ್ಕೆ ಬರ್ತದೆ ಅವನು ಹೇಳುವಾಗ. ಅವನೊಮ್ಮೆ ಹೇಳ್ತಾನಂತೆ, ಅವನಿಗೆ ಇಷ್ಟ ಅದೆಲ್ಲ ಹೇಳಲಿಕ್ಕೆ, ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಅದೆಲ್ಲ ಹೇಳಲಿಕ್ಕೆ. ನಾನು ಯಾವ ಥರ ವ್ಲಾಗ್ ಮಾಡ್ತೇನೆ ಅದನ್ನೀಗ ಅವನು ಮಾಡಿ ತೋರಿಸ್ತಾನೆ ನಿಮಗೆ ನೋಡಿ. ನನಗೆ ಅಂತೂ ನಗು ಬರುತ್ತೆ ಅವನು ಮಾತಾಡುವಾಗ. ಈಗ ಮಾತಾಡ್ತಾನೆ ನೋಡಿ.
ಹಲೋ ಹಾಯ್ ಗೈಸ್, ಯಾನಿತ್ತ ಬೇರೆ ಬತ್ತಿನಾತ್ರೆ ಅಮ್ಮ ಎಂತ ಬೇಲೆ ಗೊತ್ತಿರತ್ತ ಅಂಚ ಇಲ್ಲಲ್ಲಂತ ಅರ್ತದು ಒಚ್ಚರೆ ಪೂರ ಉಂಡು. ಮತ್ತೆ ನನ್ನ ಯಾನಿತ್ತ ಬೇ ಯಾ ಹಲೋ ಹಾಯ್ ಗೈಸ್, ಯಾನಿತ್ತ ಬೇಲೆಗ್ ಪಿದಾಡಿಯೆ. ಯಾನ್ ಇತ್ತೆ ಎನ್ನ ಚಾ ಪೂರ ಪರ್ದಾಂಡ್, ನನ್ನ ಬೇಲೆಗ್ ಪಿದಾಡ್ನು ಆತ್ನೇಟ. ಬಾಯ್ ಬಾಯ್, ಪಿರ ಬಯ್ಯಾಗ ಬರ್ತದೆ ನೆಕ್ಸ್ಟ್. ಹಲೋ ಹಾಯ್ ಗೈಸ್, ಯಾನಿತ್ತ ಬತ್ತೆ ಬೇಲೆರ್ದು. ನನ್ನ ಇಂಕ ಇಲ್ಲಲ್ಲಿ ಸುಮಾರು ಬೇಲೆ ಉಂಟು, ನನ್ನ ಬೇಲೆ ಮತ ಮಂತದು ಬುಕ್ಕ ತಿಕ್ಕಗ. ಬಾಯ್ ಬಾಯ್.
ಲಾಸ್ಟ್ ಲೈಕ್ ಮಾಡಿ, ಲೈಕ್ ಮಂತು
ಎನ್ನ ಎನ್ನ ಚಾನಲ್ ಇಂಚನೆ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಅವನು ಮಾತಾಡೋದು ನಾನು ಹೇಗೆ ಮಾತಾಡ್ತೇನೆ ಹಾಗೆ ಮಾತಾಡ್ತಾನೆ ಅವನು. ಈ ವ್ಲಾಗ್ ನೋಡಿ, ನೋಡಿದ ಮೇಲೆ ನಿಮಗೆ ಕನ್ನಡದಲ್ಲಿ ಇನ್ನೂ ಸಹ ವ್ಲಾಗ್ ಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ. ಇಲ್ಲದ್ರೆ ತುಳುವಲ್ಲೇ ಕಂಟಿನ್ಯೂ, ಅಂದರೆ ನಾನು ತುಳುವಲ್ಲೇ ಕಂಟಿನ್ಯೂ ಮಾಡೋದು ಈ ಚಾನಲ್. ಆದರೂ ಸಹ ಕೆಲವು ಕೆಲವೊಮ್ಮೆ ಯಾವತ್ತಾದರೂ ಕನ್ನಡ ವೀಡಿಯೋಸ್ ಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ. ಅಲ್ಲ ತುಳುವಲ್ಲೇ ಮಾಡಿ ಅಂತ ಇದ್ದರೆ ಅದನ್ನು ಸಹ ಹೇಳಿ ನನಗೆ. ನಾನು ಈ ವ್ಲಾಗ್ ಮಾಡಿದ ಉದ್ದೇಶನೇ ಅದು. ಕನ್ನಡದಲ್ಲಿ ಸಾಕಷ್ಟು ಜನ ನೋಡ್ತಾರೆ ನನ್ನ ಸಬ್ಸ್ಕ್ರೈಬರ್ಸ್. ಅರ್ಧ ಜ ಅರ್ಧ ಜನ ತುಳು ತುಳುವರು ನೋಡಿದರೆ ಇನ್ನು ಅರ್ಧ ಜನ ಕನ್ನಡದವರು ನೋಡ್ತಾರೆ ಹಾಗೆ. ಮತ್ತು ಲಾಸ್ಟ್ ಲಾಸ್ಟ್ ವೀಕ್ ನಾನು ಇದು ಮದುವೆದು ವಿಡಿಯೋ ಹಾಕಿದ್ದೆ. ನನ್ನ ಕಸಿನಿದ್ದು ಮ್ಯಾರೇಜ್ ಇತ್ತು, ವಿಡಿಯೋ ಹಾಕಿದ್ದೆ. ಅದನ್ನೆಲ್ಲ ಯಾರೆಲ್ಲ ನೋಡಲಿಲ್ಲ ಇನ್ನೂ ಪ್ಲೀಸ್ ಹೋಗಿ ನೋಡಿ. ಒಳ್ಳೆ ಇದೆ ಅದು ವ್ಲಾಗ್. ಮ್ಯಾರೇಜಿದ್ದಾಗಿರ್ಬೋದು ಅಥವಾ ಮೆಹಂದಿದಾಗಿರ್ಬೋದು ಅಥವಾ ನಮ್ಮದು ಡ್ಯಾನ್ಸ್, ಮೆಹಂದಿ ಅವತ್ತು ಡ್ಯಾನ್ಸ್ ಮಾಡಿದಾಗಿರ್ಬೋದು, ಅದೆಲ್ಲ ಹಾಕಿದ್ದೇನೆ ನಾನು. ನಿಮಗೆ ಯಾರ ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ಅದನ್ನು ನೋಡಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿ.
ಲೈಕ್ಗೋಸ್ಕರ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
<laughs> ಮಂಡರಿನ ಇನ್ನು ಕಾಫಿ ಇನ್ನು ಕುಡ್ದಾಗಬೇಕು. ಒಮ್ಮೆ ಅಲ್ಲಿ ಕುಡಿದು ಬಂದದ್ದು ನಾವು. ಇವಾಗ ನೋಡಬೇಕು, ಇವಾಗ ಮನೆಯಲ್ಲಿ ಮಾಡ್ತಾರಲ್ಲ ಕಾಫಿ, ಆದಮೇಲೆ ಮನೆಯಲ್ಲಿ ಸಹ ಕುಡಿಬೇಕು. ಮತ್ತು ಫ್ರೆಶ್ ಅಪ್ ಆಗಿ ಎಲ್ಲ ಟಿ ವಿ ನೋಡ್ತಾ ಕೂತ್ಕೊಳ್ಳೋದು, ಮತ್ತೆಂತ ಕೆಲಸ ಉಂಟು. ಅದೇ ಅವಳು ತ್ರಿಷಾ ಇದ್ಲು ಮೊನ್ನೆಯಿಂದ. ತ್ರಿಷಾ ಅಂದರೆ ನನ್ನ ಕಸಿನ್ ಅವಳು, ನನ್ನ ಅಪ್ಪನ ತಮ್ಮನ ಮಗಳು. ಅವಳಿದ್ಲು ಮೊನ್ನೆಯಿಂದ, ಬೋರ್ ಆಗ್ತಿರ್ಲಿಲ್ಲ. ಇವತ್ತು ಸ್ವಲ್ಪ ಬೋರ್ ಆಗ್ತಾ ಉಂಟು. ಇವನು ಸಹ ಇವತ್ತು ಹೋಗುದ್ರಲ್ಲಿ ಇದ್ದ ಆ್ಯಕ್ಚುಲಿ, ಅಂದರೆ ಮತ್ತೆ ಇವನು ಹೋಗಲಿಲ್ಲ, ನಾನು ನಿಲ್ತೇನೆ ಅಂತ ಹೇಳಿದ. ಇವನು ಸಹ ಹೋಗ್ತಿದ್ರೆ ನಮಗೆ ಬೋರ್ ಆಗ್ತಿತ್ತು ಮನೆಯಲ್ಲಿ ತುಂಬ. ಅಂದರೆ ಇಬ್ಬರು ಸಹ ಹೋದರೆ ತುಂಬ ಬೋರ್ ಆಗ್ತಿತ್ತು ಮನೆಯಲ್ಲಿ, ಖಾಲಿ ಖಾಲಿ ಅಂತ ಅನಿಸ್ತಿತ್ತು. ಇವನಾದ್ರೂ ಇದ್ದಾನಲ್ಲ, ಹಾಗೆ ಸ್ವಲ್ಪ ಪರವಾಗಿಲ್ಲ. ಅವಳು ಮೊನ್ನೆಯಿಂದ ಇದ್ಲಲ್ಲ, ಹಾಗೆ ಇವತ್ತು ಸ್ವಲ್ಪ ಬೋರ್ ಆಗ್ತಾ ಉಂಟಷ್ಟೆ. ಈ ಸಂಡೆ ತುಂಬ ಬೋರಿಂಗ್, ತುಂಬ ಅಂದರೆ ತುಂಬ ಬೋರಿಂಗ್ ನನಗೆ. ಇದು ಸಂಡೇ ಆ್ಯಕ್ಚುಲಿ. ಇದು ವ್ಲಾಗ್ ನಿಮಗೆ ಯಾವತ್ತು ಬರ್ತದೆ ಅಂತ ಗೊತ್ತಿಲ್ಲ ನನಗೆ. ಇದು ಸಂಡೇ ದಿನ ನಾನು ವ್ಲಾಗ್ ಮಾಡ್ತಾ ಇರೋದು. ಆಯ್ತು, ಇಷ್ಟೇ, ಬೇರೆ ಎಂತ ಇಲ್ಲ ಕಂಟೆಂಟ್. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಸಹ ಶೇರ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ನನಗೆ ತುಂಬ ಹೆಲ್ಪ್ ಆಗುತ್ತೆ. Thank you so much.
Bye bye.